Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎಷ್ಟು ಮೋಡ ಆಗಿದೆ ಅಂದರೆ 5:30ಗೆ ತುಂಬ ಮೋಡ ಆಗಿದೆ. ನೋಡ್ಬೋದು ಎಷ್ಟು ಮೋಡಗಳು ಚಲಿಸ್ತಿದೆ ಅಂತ. ಒಳ್ಳೆ ಕತ್ತಲೆ ಥರ ಫೀಲ್ ಆಗ್ತಾಯಿದೆ 5:30ಗೆ, ಅಂದರೆ ಈ ಮೋಡಗಳಿಂದ. ಸೊ ಬೆಳಗ್ಗೆ ಹೇಗಿದೆಯೋ ಅದ್ರ ಜೊತೆಗೆ ಆಕಾಶ ನೋಡಿದಾಗ ಕತ್ತಲೆ ಕತ್ತಲೆ ಥರ ಫೀಲ್ ಆಗ್ತಾಯಿದೆ. ಎಷ್ಟು ಫಾಸ್ಟಾಗಿ ಚಲಿಸ್ತಿದೆ ನೋಡಿ ಮೋಡ. ಇವತ್ತು ತಿಂಡಿಗೆ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಸ್ಟ್ಯಾಂಡನ್ನ ತಂದಿದ್ದೆ ಊರಿಂದ ಅಂತ ಹೇಳಿದ್ದೆ. ಇವಾಗ ಅದೇ ಸ್ಟ್ಯಾಂಡನ್ನು ನಾನು ಇಲ್ಲಿ ಹಾಸ್ಕೋತಾ ಇದ್ದೀನಿ, ತೋರಿಸ್ತೀನಿ ರೀ. ಅದು ಸ್ಟ್ಯಾಂಡ್ ಇಟ್ಕೊಳ್ಳೋದಕ್ಕೂ ಮುಂಚೆ ಬಟ್ಟೆ ಹಾಕ್ಕೋಬೇಕು ಕೆಳಗಡೆ, ಇಲ್ಲಾಂತಂದರೆ ಸ್ಕ್ರ್ಯಾಚ್ ಆಗುತ್ತೆ. ಕಲ್ಲು ಮತ್ತು ಮಿಷಿನ್ ಎರಡು ಕೂಡ ಸ್ಕ್ರ್ಯಾಚ್ ಆಗುತ್ತೆ. ಸೊ ಆ ಉದ್ದೇಶಕ್ಕೆ ಬಟ್ಟೆನ ಹಾಕ್ಕೊಂಡಿದ್ದೀನಿ ಕೆಳಗಡೆ. ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಇದನ್ನು. ಸೊ ಇವಾಗ ಮಿಷಿನ್ನು ಇದರೊಳಗಡೆ ನಾನು ಎರಡು ಕವರನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿರುವಂಥ ಎರಡು ಕವರನ್ನು ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸರ್ಕಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅನ್ನನ ಬೇಯಿಸಿಟ್ಕೊಂಡಿದ್ದೀನಿ. ಆ ಅನ್ನನ ನೀಟಾಗಿ ನಾವು ಅಕ್ಕಿ ಹಿಟ್ಟು ಹಾಕ್ಕೊಂಡು ಉಂಡೆಗಳನ್ನ ಮಾಡ್ಕೋಬೇಕು, ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಈ ರೀತಿ ಒಂದು ದೊಡ್ಡ ಪಾತ್ರೆನ ತಗೊಳ್ಳಿ. ನನ್ನ ಹತ್ರ ಸದ್ಯಕ್ಕೆ ಇದೇ ಪಾತ್ರೆ ಸಿಕ್ಕಿದ್ದು ಬಾಣಲಿ. ನಿಮ್ಮ ಹತ್ರ ಸ್ವಲ್ಪ ಅಗಲ ಇರೋಂಥ ಪಾತ್ರೆ ಸಿಕ್ಕಿದ್ರೆ ಅಗಲ ಇರೋಂಥ ಪಾತ್ರೆಗೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡಿರೋಂಥ ಅನ್ನನ ಹಾಕೋಬೇಕು ಇದಕ್ಕೆ. ಈ ಥರ ಅಕ್ಕಿ ರೊಟ್ಟಿ ಮಾಡಬೇಕಂತಂದರೆ ನಾವು ಸ್ವಲ್ಪ ಮುಂಚೆನೇ ಅನ್ನನ ಮಾಡಿಟ್ಕೋಬೇಕು. ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿನ ಅಂದರೆ ಅನ್ನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರೋಂಥ ಅಕ್ಕಿ ಬಂದ್ಬಿಟ್ಟು ಸೊಸೈಟಿ ಅಕ್ಕಿನೇ. ಸೊ ರೇಷನ್ ಅಕ್ಕಿಲಿ ತುಂಬ ಚೆನ್ನಾಗಾಗುತ್ತೆ, ರೊಟ್ಟಿ ಆಗಲಿ ಕಡುಬಾಗಲಿ ಚೆನ್ನಾಗಾಗುತ್ತೆ. ಸೊ ನೀವು ನೀಟಾಗಿ ಈ ಅಕ್ಕಿನ ನೀಟಾಗಿ ಅರಳಿಸ್ಕೋಬೇಕು. ಅದು ಇನ್ನೂ ಹುಡಿ ಹುಡಿಯಾಗಿ ಮಾಡೋಕ್ಕೋಗಿ ಸ್ವಲ್ಪ ಮುಳ್ಳಕ್ಕಿ ಥರ ಇತ್ತು ಅಂದರೆ ಚೆನ್ನಾಗಾಗೋದಿಲ್ಲ. ಅದಕ್ಕೆ ಅನ್ನನ ನೀಟಾಗಿ ಹೂವು ಥರ ಹಳ್ಳೋ ಹಾಗೆ ಅರಳಿಸ್ಕೋಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಹಿಂಗೆ ಫುಲ್ಲು ಸ್ಮ್ಯಾಶ್ ಆಗಬೇಕದು. ಸೊ ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಆರಿಸ್ಕೊತೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಆರಲಿ. ಈ ಮಧ್ಯದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ರಾಗಿ ಮಿಕ್ಸ್ ಆಗಿದೆ, ಮತ್ತೇನು ಅಂದ್ಕೋಬೇಡಿ. ಸೊ ಸೊಸೈಟಿನಲ್ಲಿ ಕೊಡುವಾಗ ಅದೇನು ಮಾಡೋಕ್ಕಾಗಲ್ಲ, ಮಿಕ್ಸ್ ಆಗುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿ, ಇಲ್ಲಾಂದರೆ ಮಿದಿಯೋಕ್ಕಾಗಲ್ಲ ತುಂಬ ಬಿಸಿ ಇತ್ತು ಅಂದರೆ.
ರೈಸು ಬಿಸಿ ಇರುವಾಗಲೇ ಸ್ವಲ್ಪ ಸೌಟಲ್ಲಿ ಈ ಥರ ಹಿಂಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ, ಒಂಚೂರು ಈಸಿ ಆಗುತ್ತೆ, ಬೇಗನೂ ಕೂಡ ಆಗುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಿತ್ಕೋತೀನಿ. ಇವಾಗ ಇದಕ್ಕೆ ನಾನು ಇದರಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನು. ತುಂಬ ಹಿಟ್ಟಿಟ್ಟು ಆಯಿತು ಅಂದ್ರೂ ಕೂಡ ರೊಟ್ಟಿ ಚೆನ್ನಾಗಾಗೋದಿಲ್ಲ. ಇವಾಗ ಇದನ್ನು ಚೆನ್ನಾಗಿ ನೀಟಾಗಿ ಕೈಯಲ್ಲೇ ಮಿತ್ಕೊಬಿಡ್ತೀನಿ. ಇದನ್ನು ಸ್ವಲ್ಪ ಮಿದಿಯೋದ್ರಲ್ಲೇ ಇರೋದು, ಅದು ಬಿಟ್ಟರೆ ಇನ್ನು ರೊಟ್ಟಿ ಬೇಗನೆ ಆಗಿಬಿಡುತ್ತೆ. ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೊತೀವೋ ಆ ಥರ ನೀಟಾಗಿ ಮಿತ್ಕೋಬೇಕು ಇದನ್ನೆಲ್ಲ. ಇವಾಗ ಇದನ್ನು ಮಿತ್ಕೊಂಡು ಬರ್ತೀನಿ. ಸ್ವಲ್ಪ ಮಿದಿವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಒಂದೊಂದು ಚೂರು ಚೂರು ಒಂದೊಂದೇ ಸ್ಪೂನ್ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಿದಿಬೇಕು. ಸೊ ಇದನ್ನೆಲ್ಲ ನೀಟಾಗಿ ಇವಾಗ ಮಿತ್ಕೊಂಬಂದ್ಬಿಡ್ತೀನಿ. ಇವಾಗ ಮತ್ತೆ ಒಂದು ಇಡಿಯಷ್ಟು ಅಕ್ಕಿ ಹಿಟ್ಟನ್ನ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರೋದು, ಇಲ್ಲಾಂದರೆ ಕಟ್ ಕಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀಟಾಗಿ ನೋಡ್ಕೊಂಡು ನೋಡಿಕೊಂಡು ಮಿತ್ಕೊಳ್ಳಿ. ಇವಾಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊತೀನಿ. ಅಂದರೆ ನಮಗೆ ರೊಟ್ಟಿ ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ಉಂಡೆ ಮಾಡ್ಕೊಳ್ಳುವಾಗಲೇ ಸ್ವಲ್ಪ ಚೆನ್ನಾಗಿ ಈ ಥರ ಮಿತ್ಕೋಬೇಕು. ಆಮೇಲೆ ಹಿಂಗೆ ರೌಂಡ್ ಮಾಡಿಕೊಂಡು ನಿಮಗೆ ರೊಟ್ಟಿ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ ನೀಟಾಗಿ ತಟ್ಕೊಂಡು ಹಿಂಗೆ ಉಂಡೆ ಮಾಡಿಟ್ಕೊಳ್ಳಿ. ಈ ಥರ ಏನೋ ಗೊತ್ತಿಲ್ಲ, ನಮ್ಮ ಅತ್ತೆ ಹಿಂಗೆ ಫಿಂಗರ್ದು ಟಚ್ ಇಡ್ತಾರೆ. ಸೊ ನಾನು ಕೂಡ ಹಂಗೆ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ನೀರನ್ನು ಒಂಚೂರು ಹಿಂಗೆ ಕೈಗೆ ಈ ಥರ ಒದ್ದೆ ಮಾಡಿಕೊಂಡು ಕಟ್ಕೊಳ್ಳಿ, ಇಲ್ಲಾಂದರೆ ಅಂಟಂಟ ಆ ಥರ ಅಂಟಿಸ್ತತೆ. ತುಂಬಾ ರುಚಿಯಾಗಿರುತ್ತೆ ಇದು. ಇದಕ್ಕೆ ಕಾಂಬಿನೇಷನ್ ಆಗಿ ಚಿಕನ್ ಸಾಂಬಾರು ಇಲ್ಲಾಂದರೆ ಕೆಸ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮೂರ ಕಡೆ ಎಲ್ಲ ಇದೇ ಫೇಮಸ್ಸು. ಸೊ ಹಂಗಾಗಿ ಇವತ್ತು ನಮ್ಮನೆಯವರು ತುಂಬ ರೊಟ್ಟಿ ಮಾಡು ರೊಟ್ಟಿ ಮಾಡು ಅಂತ ಕೇಳ್ತಾನೆ ಇದ್ದರು. ಅದಕ್ಕೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ರೊಟ್ಟಿಗಳೆಲ್ಲನೂ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಒತ್ಕೊಂಡ್ಬಿಡೋಣ. ಒಂದು ಕವರ್ನ ಈ ಕಡೆ ಹಾಕ್ಕೊತೀನಿ, ಇನ್ನೊಂದು ಕವರ್ ಇಲ್ಲಿ ಇರಲಿ. ಇವಾಗ ಇದಕ್ಕೆ ಹಿಂಗೆ ರೊಟ್ಟಿ ಇಟ್ಬಿಟ್ಟು ಕವರ್ನ ಹಿಂಗೆ ಕ್ಲೋಸ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಬೇಕು. ರೊಟ್ಟಿ ರೆಡಿ. ನೋಡಿ ಎಷ್ಟು ಚೆನ್ನಾಗಾಯಿತು ರೊಟ್ಟಿ. ಇವಾಗ ಇದನ್ನು ಹಂಚ ಮೇಲೆ ಇಟ್ಕೊಂಡು ಬೇಯಿಸ್ಕೊತೀನಿ. ಇದನ್ನು ಒಂದೊಂದೇ ಒತ್ಕೊಂಡು ಬೇಯಿಸ್ಕೋಬೇಕು. ಎಲ್ಲನೂ ಒತ್ತಿಟ್ಬಿಟ್ಟು ಆಮೇಲೆ ಕೊನೇಲಿ ಬೇಯಿಸ್ತೀನಿ ಅಂದರೆ ಆಗಲ್ಲ. ಅದಕ್ಕೆ ಒಂದು ಒತ್ತಬೇಕು, ಒಂದು ಕಡೆ ಬಂದು ಬೇಯಿಸ್ಕೋಬೇಕು. ಇವಾಗ ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಹಂಚು ಕಾದ್ಮೇಲೆ ನಿಧಾನವಾಗಿ ಈ ಥರ ರೊಟ್ಟಿನ ಹಾಕ್ಕೋಬೇಕು. ಇದಕ್ಕೆಲ್ಲ ಎಣ್ಣೆಯನ್ನು ಹಾಕಿ ಬೇಯಿಸೋಷ್ಟಿಲ್ಲ, ನೀಟಾಗೇ ಆಗುತ್ತೆ. ಎದುರು ಬಿಸಿಲು ಜಾಸ್ತಿ ಇದೆ ಇವತ್ತು, ಅದಕ್ಕೆ ಒಂಥರ ಬರುತ್ತೆ ವಿಡಿಯೋ. ಇವಾಗ ಇದನ್ನು ಉಲ್ಟಾ ಹಾಕೊಳ್ಳೋಣ. ಇದನ್ನು ಕೆಂಡದಲ್ಲಿ ಬೇಯಿಸಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಕೆಂಡದಲ್ಲಿ ಸುಟ್ಟಿದ್ರೆ ಚೆನ್ನಾಗಾಗುತ್ತೆ. ಬಟ್ ಇಲ್ಲಿ ಕೆಂಡ ಇಲ್ಲ, ಏನು ಮಾಡೋದು, ಹಂಚ ಮೇಲೆ ಬೇಯಿಸಬೇಕು. ಸೊ ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಗೋತೀನಿ. ಸ್ವಲ್ಪ ಈ ಥರ ಬರ್ನರ್ ಮೇಲೆ ಇಟ್ಕೊಂಡು ಸುಟ್ಕೋತಾ ಇದ್ದೀನಿ. ಇದಕ್ಕೆ ಈಗ ಚಿಕನ್ ಸಾಂಬಾರನ್ನು ಕೂಡ ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ರೆಡಿ ಆದಮೇಲೆ ಮತ್ತೆ ನಾನು ಇದನ್ನು ಬಡಿಸೋವಾಗ ಮತ್ತೆ ನಿಮಗೆ ನೀಟಾಗಿ ತೋರಿಸ್ತೀನಿ. ನೋಡಿ ಉಬ್ಬಿ ಬರ್ತಾಯಿದೆ ಇದು, ಎಷ್ಟು ಚೆನ್ನಾಗಿ ಉಬ್ಕೊಂಬರ್ತಾಯಿದೆ ನೋಡಿ.
ಸಾಕು, ಇದಿಷ್ಟ ಆಗಿದೆ. ಇವಾಗ ತುಂಬ ಸೀಸ್ಬಿಟ್ರೆ, ಅಂದರೆ ತುಂಬ ಸೀಸ್ಕೊಂಡ್ರೆ ಚೆನ್ನಾಗಾಗಲ್ಲ, ಕಂಟು ವಾಸನೆ ಬರ್ತಾ ಇರುತ್ತೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಇವಾಗ ಇದಾಯಿತು. ಅದೇ ಇವಾಗ ಇನ್ನೊಂದು ರೊಟ್ಟಿನೂ ಕೂಡ ಹಾಕ್ಕೊಂಬಿಡೋಣ. ಇವಾಗ ಇದು ಕೂಡ ಆಗಿದೆ. ಇವಾಗ ಇದು ಹಿಂಗಾದ್ಮೇಲೆ ಹಿಂಗೆ ಎತ್ಕೊಂಡು ಬರ್ನರ್ ಮೇಲೆ ಇಟ್ಕೋತೀನಿ. ಈ ಥರ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಎರಡು ಕಡೆಯೂ ಹಿಂಗೆ ನೀಟಾಗಿ ಸುಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇವಾಗ ಇದು ಕೂಡ ಆಯಿತು. ಇದೇ ಥರ ಎಲ್ಲ ರೊಟ್ಟಿಗಳನ್ನು ಸುಟ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ರೊಟ್ಟಿ ರೆಡಿಯಾಗಿದೆ. ಸೊ ಈಗ ರೊಟ್ಟಿ ಜೊತೆಗೆ ಚಿಕನ್ ಸಾಂಬಾರನ್ನ ಸರ್ವ್ ಮಾಡಿಕೊಂಡು ತಿನ್ನೋದಷ್ಟೇ ಬಾಕಿ. ಇವಾಗ ಅದನ್ನು ಕೂಡ ಪ್ಲೇಟಿಗೆ ಸರ್ವ್ ಮಾಡಿಬಿಡ್ತೀನಿ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ರೊಟ್ಟಿ ಚೆನ್ನಾಗಿರುತ್ತೆ. ಇದು ನಮ್ಮೂರ ಕಡೆ ತುಂಬ ಫೇಮಸ್ಸು. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವರು ಹೇಳ್ಕೊಟ್ಟಂಥ ರೊಟ್ಟಿನ ಇವತ್ತು ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ಇವತ್ತಿನ ಬ್ರೇಕ್ಫಾಸ್ಟು ರೊಟ್ಟಿ ಮತ್ತು ಚಿಕನ್ ಸಾಂಬಾರು ರೆಡಿಯಾಗಿದೆ. ಇನ್ನು ಬ್ಯಾಟಿಂಗ್ ಮಾಡೋದಷ್ಟೇ. ಬನ್ನಿ.